ಬೆಂಗಳೂರಿನ ಅಂಧ್ರಳ್ಳಿಯಲ್ಲಿ ಪುಂಡರ ಹಾವಳಿ. ನಿಂತಿದ್ದ ಕಾರು, ಆಟೋ ಗ್ಲಾಸ್ ಒಡೆದು ದುರ್ವರ್ತನೆ. ನಿಂತಿದ್ದ ವಾಹನಗಳ ಗ್ಲಾಸ್ ಒಡೆದ ಐವರು ಯುವಕರು ಓರ್ವ ಯುವಕನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ ಸ್ಥಳೀಯರು. Byadarahalli ಅಂಧ್ರಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಉಳಿದ ಆರೋಪಿಗಳಿಗಾಗಿ ಪೊಲೀಸರು ಶೋಧ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ಕೃತ್ಯ ನಡೆಸಿದ್ದಾರೆ ಎನ್ನುವುದ್ರ ಬಗ್ಗೆ ಇದೀಗ ತನಿಖೆಯನ್ನ ಮಾಡಲಾಗ್ತಾ ಇದೆ. Byadarahalli police ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಪ್ರಕರಣ ನಡೆದಿರುವಂತದ್ದು. Byadarahalli ಅಂಧ್ರಳ್ಳಿಯಲ್ಲಿ ನಡೆದಿರುವಂತಹ ಘಟನೆ. ನಿಂತಿರುವಂತಹ ವೆಹಿಕಲ್ಸ್ಗೆ ಈ ರೀತಿಯಾಗಿ ಕಲ್ಲು ಹೊಡೆಯೋದು, ಗ್ಲಾಸ್ ಹೊಡೆಯೋದು, ಹಾಳು ಮಾಡೋದು ಈ ಥರದ್ದು ಮಾಡ್ತಾ ಇದ್ರು. ಬಟ್ ಉದ್ದೇಶ ಏನು? ಈಗ ಯಾವುದೋ ಒಂದು ಕ್ರೈಮ್ ಆಗ್ತಾ ಇದೆ ಅಥವಾ ಕ್ರಿಮಿನಲ್ ನಡೀತಾ ಇದೆ ಅಂತಂದಾಗ ಅದಕ್ಕೊಂದು ಉದ್ದೇಶ ಅನ್ನೋದು ಇರ್ಬೇಕಲ್ಲ. ಇಲ್ಲಿ ಎಲ್ಲ ನಿಂತಿರೋ ಎಲ್ಲಾ ವೆಹಿಕಲ್ಸ್ಗೂ ಹಿಂಗೆ ಮಾಡಿದ್ರ ಉದ್ದೇಶ ಏನು, ಇವ್ರ ಪ್ರಾಬ್ಲಮ್ ಏನು ಅನ್ನೋದ್ರ ಬಗ್ಗೆ ಗೊತ್ತಾಗ್ಬೇಕಾಗತ್ತೆ. ಸ್ಥಳೀಯರೇ ಹಿಡಿದು ಕೊಟ್ಟಿರುವಂಥದ್ದು. ನಿಂತಿದ್ದ ಕಾರು ಮತ್ತು ಆಟೋ ಎಲ್ಲದ್ರ ಗ್ಲಾಸನ್ನ ಒಡೆದಾಕಿರುವಂಥದ್ದು. ಒಟ್ಟು ಐವರು ಇದ್ರಂತೆ, ಇದರಲ್ಲಿ ಓರ್ವನನ್ನ ಹಿಡಿದು ಕೊಟ್ಟಿದ್ದಾರೆ. ಇನ್ನು ಉಳಿದವ್ರು ಯಾರು, ಏನ್ ಕತೆ, ಏನಕ್ಕೆ ಹಿಂಗ್ ಮಾಡ್ತಾ ಇದ್ರು, ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗಿದೆ. Byadarahalli police ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿರೋದು. ಇದೀಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ನೋಡಿ, ಬೆಂಗಳೂರಲ್ಲಿ ಇದೊಂದು ಸಮಸ್ಯೆ. ಸುಮ್ ಸುಮ್ನೆ ಹಿಂಗೆ ಮನೆ ಮುಂದೆ ನಿಲ್ಸಿರೋ ಗಾಡಿ ಮೇಲೆ ಕಲ್ಲೆಸ್ದು ಹೋಗೋದು, ಪಂಚರ್ ಮಾಡಿ ಹೋಗೋದು, ಟೈರ್ ಬಿಚ್ಕೊಂಡು ಹೋಗೋದು, ಈ ತರದ ಕೃತ್ಯಗಳನ್ನ ಮಾಡ್ತಾ ಇರ್ತಾರೆ. ಬೆಳಗ್ಗೆ ಎದ್ದು ನೋಡ್ದಾಗ್ಲೇ ಗೊತ್ತಾಗೋದು ಗ್ಲಾಸ್ ಒಡೆದೋಗಿದೆ ಅಂತ. ಎಷ್ಟು ಲಾಸ್ ಹೇಳಿ ಪಾಪ. ಆಟೋ ಇವುದೆಲ್ಲ ಗ್ಲಾಸ್ ಒಡೆದು ಬಿಟ್ರೆ ಏನ್ ಮಾಡ್ತಾರೆ? ಜೀವನ ನಡೆಸ್ತಾ ಇರೋದೇ ಅದ್ರಲ್ಲಿರತ್ತೆ. ಸೊ ಸಹಜವಾಗಿ ಇದೊಂದು ಪ್ರಶ್ನೆ, ಯಾಕೆ ಈ ತರದ ಕೃತ್ಯಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಅವ್ರ ಉದ್ದೇಶ ಏನು, ಯಾಕೆ ಹಂಗ್ ಮಾಡ್ತಾ ಇದ್ದಾರೆ ಅಂತ. ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದ್ಯಾ? ಈಗ ತನಿಖೆ ಹೇಗ್ ನಡೀತಾ ಇದೆ? ಸಂತೋಷ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಓರ್ವನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಆತ ಏನ್ ಹೇಳ್ತಿದ್ದಾನೆ, ಇನ್ನುಳಿದವ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಕ್ಕಿದ್ಯಾ? ಯಾಕೆ ಹೀಗಾಡ್ತಾ ಇದ್ರು ಇವ್ರುಗಳು ಅಂತ?
ನೀತಿ ಸಾಮಾನ್ಯ ಏನಂತ ಹೇಳಿದ್ರೆ, ಈ ಈ ರಸ್ತೆ ಬದಿ ನಿಲ್ಸಿರುವಂತ ವಾಹನಗಳೇನತ್ತೆ ಇಂಥವನ್ನ ರಾತ್ರಿ ಕುಡಿದು ಬಂದು ನಶೆಯಲ್ಲಿ, ಗಾಂಜಾ ನಶೆಯಲ್ಲಿ ಇಲ್ಲ ಮದ್ಯದ ನಶೆಯಲ್ಲಿ ಬಂದು ಆ ಮಾರಕಾಸ್ತ್ರಗಳನ್ನ ಇಟ್ಕೊಳ್ಳುವಂಥದ್ದು, ಇಲ್ಲ ದೊಣ್ಣೆ ಕಲ್ಲುಗಳನ್ನ ಇಟ್ಕೊಳ್ಳುವಂಥದ್ದು, ಅದನ್ನು ಗ್ಲಾಸ್ಗಳನ್ನ ಒಡೆದಾಕುವಂಥದ್ದು, ದಾಂಧಲೆ ಮಾಡುವಂಥದ್ದು, ಅಲ್ಲಿಂದ ಗಲಾಟೆ ಮಾಡುವಂತ ಕೆಲಸಗಳು ಪದೇ ಪದೇ ನಡೀತಾ ಇರುತ್ತೆ. ಸೊ ಇಲ್ಲೂ ಕೂಡ ಅಂದ್ರಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಿನ್ನೆ ರಾತ್ರಿ ಕೂಡ ಐದು ಜನ ಯುವಕರು ಇಂಥ ಇನ್ಸಿಡೆಂಟ್ ಮಾಡುವಂತ ಸಂದರ್ಭದಲ್ಲಿ ಸೊ ಒಂದು ಒಬ್ಬ ಯುವಕನ ಸ್ಥಳದಲ್ಲಿ ಹಿಡಿದಿರುವಂತ ಸ್ಥಳೀಯರು ಪೊಲೀಸರಿಗೆ ಒಪ್ಪಿಸಿರುವಂತದ್ದು. ಪೊಲೀಸ್ ಸದ್ಯ ಸಿಸಿ ಕ್ಯಾಮೆರಾ ಫುಟೇಜ್ಗಳೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಓರ್ವನ್ನು ಬಂಧಿಸಿ ಉಳಿದ ನಾಲ್ಕು ಜನ ಏನ್ ಪರಾರಿಯಾಗಿದ್ದಾರೆ ಅವರಿಗೆ ಹುಡುಕಾಟವನ್ನು ನಡೆಸ್ತಾ ಇರುವಂತದ್ದು. ಆದ್ರೆ ಘಟನೆಗೆ ನಿಖರವಾದ ಕಾರಣ ಗೊತ್ತಿಲ್ಲ, ಹಳೆ ದ್ವೇಷನ ಇಲ್ಲ ಕುಡಿದ ನಶೆಯಲ್ಲಿ ಮಾಡಿದ್ರ ಅನ್ನೋದ್ರ ಬಗ್ಗೆ ಪೊಲೀಸರ ತನಿಖೆಯಿಂದ ಅಷ್ಟೇ ಹೊರಬರಬೇಕಾಗಿರುವಂತದ್ದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.